ಒಂದು ಸೂತ್ರವನ್ನ ಹೇಳ್ಕೊಟ್ಟಂದೆ, ಕಂಟಕಂ ಕಂಟಕೇನೈವ ಅಂತ ಹೇಳುವಂತೆ ಎಷ್ಟೋ ಔಷಧಗಳು ವಿಷವೇ ಔಷಧ ಆಗತ್ತೆ. ಹಾಗೆ ಈ ಜಗತ್ತಿನಲ್ಲಿ ನಾವು ಸಾಧನಕ್ಕೆ ಅಂತ ಇನ್ನೆಲ್ಲೆಲ್ಲೋ ಹುಡ್ಕೊಂಡು ಹೋಗಬಾರ್ದು. ಯಾವುದು ಬಂಧಕವಾಗಿದೆಯೋ ಅದೇ ತಾರಕ. ನಾವು ಯಾವುದನ್ನು ಬಂಧಕ ಅಂತ ತಿಳ್ಕೊಳ್ತೀವಿ? ಅಯ್ಯೋ ಮನೆ, ದುಡ್ಡು, ಸಂಬಂಧಗಳು ಇವೆಲ್ಲ ನಮಗೆ ಬಂಧಕ ಅಂತ ತಿಳ್ಕೊಳ್ತೀವಿ. ಆದರೆ ಹಾಗೆ ತಿಳ್ಕೊಳ್ಬಾರ್ದು, ಇವುಗಳೇ ನಮ್ಮನ್ನು ಪೋಷಿಸ್ತವೆ. ವಿಷಕ್ಕೇನೆ ಇನ್ನೇನೋ ಒಂದು ಸೇರಿಸಿದರೆ ಔಷಧ ಮಾಡ್ತಾರೆ ತಿಳಿದಂತಹ ವೈದ್ಯರು. ಹಾಗೆ ಈ ಬಂಧಕವಾದ ಸಂಸಾರವನ್ನು ತಾರಕ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ, ಅದನ್ನ ಏವಂ ನೃಣಾಂ ಕ್ರಿಯಾಯೋಗ ಸರ್ವೇ ಸಂಸೃತಿ ಹೇತವಃ ತ ಏವ ಆತ್ಮ ವಿನಾಶಾಯ ಕಲ್ಪಂತೆ ಕಲ್ಪಿತಾ ಪರೇ. ಎಲ್ಲ ಕಡೆಗೆ ಭಗವಂತನ ಸಂಬಂಧವನ್ನು ಹಚ್ಚಿಬಿಟ್ರೆ ಅವಾಗ ಅವುಗಳೇ ನಮಗೆ ತಾರಕ ಆಗ್ಲಿಕ್ಕೆ ಶುರು ಆಗ್ತವೆ. ಯಾರಿಂದಲೋ ಅಯ್ಯೋ ತುಂಬ ಕಿರಿಕಿರಿ ಆಗ್ತಾ ಇದೆ ಅಂತಂದ್ರೆ, ಓ ಯಾಕೆ ಭಗವಂತ ಇವರೊಳಗೆ ನಿಂತು ನನಗೆ ಕಿರಿಕಿರಿ ಮಾಡ್ತಾ ಇದ್ದಾನೆ? ಯಾವುದು ಅಯ್ಯೋ ಗಂಡು ಹೆಣ್ಣಿಗೆ ಪರಸ್ತ್ರೀ ಪರಪುರುಷರಲ್ಲಿ ಬಹಳ ಮೋಹ ಬರ್ತಾ ಇದೆ ಅಂತಂದ್ರೆ, ಅದನ್ನ ದೇವೇಂದ್ರ ತೀರ್ಥರು ಹೇಳ್ತಿದ್ರು ಅಂತ, ಅಮ್ಮ ಯಾಕೆ ಅವರಲ್ಲಿ ನಿಂತು ನನಗೆ ವಿಷ ಹಾಕ್ತಾ ಇದ್ದಿ ಅಂತ ಕೇಳ್ಕೊಳ್ಳಿಕ್ಕೆ ಶುರು ಮಾಡ್ಬೇಕಂತೆ. ಹಾಗ ಆದಾಗ ಆ ವ್ಯಕ್ತಿಗಳಿಂದ, ಆ ದೇಶ, ಆ ಕಾಲ, ಆ ವಸ್ತು, ಅವುಗಳಿಂದ ಆಗ್ತಕ್ಕಂತಹ ಕಷ್ಟಗಳು, ತೊಂದರೆಗಳು ಕಡಿಮೆ ಆಗ್ತಾ ಬರ್ತವೆ. ಯಾವುದು ಬಂಧಕವೋ ಅದೇ ತಾರಕ. ಆಮಯೋಯಂ ಭೂತಾನಾಂ ಜಾಯತೆ ಏನ ಸುವ್ರತ ತದೇಹಿ ಆಮಯದ್ರವ್ಯಂ ತತ್ಪುನಾತಿ ಚಿಕಿತ್ಸಿತಂ ಅಂತ ಆ ದೃಷ್ಟಾಂತವನ್ನು ಕೊಟ್ಟು ಹೀಗೆಲ್ಲ ಉಪದೇಶ ಮಾಡಿದರು ನನಗೆ.